ಇಂದು ಕೊಪ್ಪಳದ ಸಿಂಪಿ ಲಿಂಗಣ್ಣ ರಸ್ತೆಯಲ್ಲಿ ಇರುವ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಕಚೇರಿಯಲ್ಲಿ ಮಹಾನ್ ಮಾರ್ಕ್ಸ್ವಾದಿ ಚಿಂತಕರಾದ ಶಿವದಾಸ್ ಘೋಷ್‌ರವರ 48ನೇ ಸ್ಮರಣ ದಿನವನ್ನು ಆಚರಿಸಲಾಯಿತು. ಬ್ರಿಟಿಷರು ಭಾರತ ಬಿಟ್ಟು ತೊಲಗಿದ ಮೇಲೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು ಎಂದು ಎಲ್ಲರೂ ಸಂಭ್ರಮಿಸುತ್ತಿರುವಾಗ, ಈ ದೇಶದ ಸ್ವಾತಂತ್ರ್ಯ ಸಿಕ್ಕಿದ್ದು ಬಂಡವಾಳಶಾಹಿಗಳಿಗೆ ಹೊರತು ರೈತ ಕಾರ್ಮಿಕರಿಗಲ್ಲ ಎಂದು ಹೇಳಿ ಅವರು ಎಸ್ಯುಸಿಐ ಪಕ್ಷವನ್ನ 1948ರಲ್ಲಿ ಸ್ಥಾಪಿಸಿದರು. ಇಂದು ಅವರು ಸ್ಥಾಪಿಸಿದ ಈ ಪಕ್ಷದ ನೇತೃತ್ವದಲ್ಲಿ ಇಡೀ ದೇಶದ ತುಂಬ ರೈತ, ಕಾರ್ಮಿಕ, ವಿದ್ಯಾರ್ಥಿಗಳ, ಯುವಜನರ ಮತ್ತು ಮಹಿಳೆಯರ ಸಮಸ್ಯೆಗಳ ವಿರುದ್ಧ ಹೋರಾಟಗಳು ನಡೆಯುತ್ತಿವೆ. ಈ ಹೋರಾಟಗಳ ಮೂಲಕ ಅಂತಿಮವಾಗಿ ಸಮಾಜವಾದಿ ವ್ಯವಸ್ಥೆ ಸ್ಥಾಪನೆಯಾಗುತ್ತದೆ ಎಂದು ಪಕ್ಷದ ಸದಸ್ಯರಾದ ಶರಣು ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ಮಂಜುಳಾ ಮಜ್ಜಿಗೆ, ಶಾರದಾ ಸುಬಾನ್ ನೀರಲಗಿ, ದೇವರಾಜ್ ಹೊಸಮನಿ, ಆರ್ವಿ ಕಾಮನೂರು ಭಾಗವಹಿಸಿದ್ದರು.
ಯುಗದಾಶೆ ಶಿವದಾಸ್ ಘೋಷ್ ನೀವು ಮಹಾನರು, ಭಾರತ ಕ್ರಾಂತಿಯ ಬಯಸಿ ನಾವು ಕೊಡುವೆವು ನಿಮಗೆ ಲಾಲ್ ಸಲಾಂ. ಸರ್ವಹರ ಉತ್ಪೀಡಿತ ಜನರಿಗೆ ಕಲಿಸಿದಿರಿ ನೀವು ಕ್ರಾಂತಿ ಗೀತೆ, ಶೋಷಿತರು ಅಸಹಾಯಕರಿಗೆ ನೀಡಿದಿರಿ ನೀವು ಭವ್ಯ ಗುರಿ. ಇಂದು
ಇವತ್ತಿನ ದಿವಸ ನಮ್ಮ ಪಕ್ಷದ ಸಂಸ್ಥಾಪಕರು ಮತ್ತು ಈ ಯುಗದ ಓರ್ವ ಮಹಾನ್ ಮಾರ್ಕ್ಸ್ವಾದಿ ಚಿಂತಕರಾದಂಥ ಕಾಮ್ರೇಡ್ ಶಿವದಾಸ್ ಘೋಷ್ರವರ 48ನೇ ಸ್ಮರಣಾ ದಿನ. ಅವರು ಹುಟ್ಟಿದ್ದು ಸಹ 5 ಆಗಸ್ಟ್ 1923ರಲ್ಲಿ. ಅವರು ನಮ್ಮನ್ನು ಅಗಲಿದ್ದು ಸಹ 5ನೇ ತಾರೀಕು ಆಗಸ್ಟ್ 1976ರಲ್ಲಿ. ಹಾಗಾಗಿ ಇವತ್ತು ಅವರ 48ನೇ ಸ್ಮರಣ ವಾರ್ಷಿಕನ ನಾವು ಕೊಪ್ಪಳದ ನಮ್ಮ ಪಕ್ಷದ ಕಚೇರಿಯಲ್ಲಿ ಆಚರಿಸ್ತಾ ಇದ್ದೀವಿ. ಕಾಮ್ರೇಡ್ ಶಿವದಾಸ್ ಘೋಷ್ರವರು ನಮ್ಮ ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಹಳ ಸಕ್ರಿಯವಾಗಿ ಭಾಗವಹಿಸಿ, ಅವತ್ತಿನ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಅದೇ ರೀತಿ ಅವರು ಆ ಹೋರಾಟದ ಮೂಲಕ ಅವ್ರಿಗೆ ಅನಿಸಿದ್ದು, ನಮ್ಮ ದೇಶದಲ್ಲಿ ಒಂದು ನೈಜ ಕಮ್ಯುನಿಸ್ಟ್ ಪಕ್ಷ ಇಲ್ಲ, ಬ್ರಿಟಿಷರು ಹೋದ ನಂತರ ಈ ದೇಶದಲ್ಲಿ ಮತ್ತೆ ಬಡತನ, ನಿರುದ್ಯೋಗ, ಜಾತಿ ಧರ್ಮದ ಸಮಸ್ಯೆಗಳು, ತಾರತಮ್ಯ ಇವು ಮುಂದುವರಿತವೆ. ಇವೆಲ್ಲ ಕೊನೆ ಹಾಕಬೇಕಂದ್ರೆ ಒಂದು ನೈಜ ಕಮ್ಯುನಿಸ್ಟ್ ಪಕ್ಷ ಬೇಕು. ಅವರು ಅವತ್ತಿನ ಸಂದರ್ಭದಲ್ಲಿ ಒಂದು ನೈಜ ಕಮ್ಯುನಿಸ್ಟ್ ಪಕ್ಷಕ್ಕೆ ಹುಡುಕಾಡ್ತಾರೆ. ಆದರೆ ಅವ್ರಿಗೆ ಕೊನೆಗೆ ಅನಿಸಿದ್ದು, ಅವತ್ತಿದ್ದಂಥ ಬೇರೆ ಬೇರೆ ಕಮ್ಯುನಿಸ್ಟ್ ಪಕ್ಷಗಳು ನೈಜ ಕಮ್ಯುನಿಸ್ಟ್ ಪಕ್ಷಗಳಾಗಿರೋದಿಲ್ಲ. ಹಾಗಾಗಿ ಅವರು ಒಂದು ನೈಜ ಕಮ್ಯುನಿಸ್ಟ್ ಪಕ್ಷನ, ಒಂದು ನಿಜವಾದ ಕ್ರಾಂತಿಕಾರಿ ಪಕ್ಷನ ಸ್ಥಾಪನೆ ಮಾಡುವಂಥ ಒಂದು ಶ್ರಮನ ತಗೊಳ್ತಾರೆ. 1948ರಲ್ಲಿ ಕೆಲವೇ ಕೆಲವು ಸಂಗಾತಿಗಳೊಂದಿಗೆ ಸೇರಿ ಕೋಲ್ಕತ್ತಾದಲ್ಲಿ ನಮ್ಮ ಪಕ್ಷದ ಸ್ಥಾಪನೆ ಆಗ್ತದೆ. ಇವತ್ತು ಸುಮಾರು 24-25 ರಾಜ್ಯಗಳಲ್ಲಿ ನಮ್ಮ ಪಕ್ಷದ ಚಟುವಟಿಕೆಗಳು ಬಹಳ ಉತ್ತಮವಾಗಿ ನಡೀತಾ ಇದೆ. ಸಾವಿರಾರು ಜನ ಪಕ್ಷದ ಕಾರ್ಯಕರ್ತರು, ಲಕ್ಷಾಂತರ ಜನ ಬೆಂಬಲಿಗರು ಇವತ್ತು ನಮ್ಮ ಪಕ್ಷದ ವಿಚಾರಗಳನ್ನ ಒಪ್ಕೊಂಡಿದ್ದಾರೆ. ಇದು ಏನ್ ತೋರಿಸ್ಕೊಡ್ತದಂದ್ರೆ, ಶಿವದಾಸ್ ಘೋಷ್ ಅವರು ಅಂದು ಏನವರು ರಿಯಲೈಸ್ ಮಾಡ್ಕೊಂಡ್ರು, ಅರ್ಥ ಮಾಡ್ಕೊಂಡ್ರು, ಅದು ಸತ್ಯ. ಇವತ್ತಿಗೂ ಸಹ ಭಾರತ ಕೆಲವೇ ಕೆಲವು ಶ್ರೀಮಂತರಿಂದ ತುಂಬಿರ್ತಕ್ಕಂಥ ರಾಷ್ಟ್ರ ಆಗಿದೆ. ಇನ್ನೊಂದ್ ಕಡೆ ಕೋಟ್ಯಾಂತರ ಜನ ಬಡವರು ಕಡು ಬಡತನದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಶಿಕ್ಷಣ, ಉದ್ಯೋಗ, ಆರೋಗ್ಯ ಸೌಲಭ್ಯಗಳು ಎಲ್ರಿಗೂ ಸಿಗ್ತಾ ಇಲ್ಲ. ಸೊ ಏನು ಶಿವದಾಸ್ ಘೋಷ್ ಅವರು ಕನಸು ಕಂಡಿದ್ರು ಒಂದು ಸಮಸಮಾಜದ ಸ್ಥಾಪನೆ. ಆ ಸಮಸಮಾಜ ಸ್ಥಾಪನೆ ಆಗ್ಬೇಕಂದ್ರೆ ಶಿವದಾಸ್ ಘೋಷರ ವಿಚಾರಗಳ ಅವಶ್ಯಕ, ಒಂದು ನೈಜ ಕಮ್ಯುನಿಸ್ಟ್ ಪಕ್ಷದ ಅವಶ್ಯಕ. ಸೊ ಅಂತ ಒಂದು ಪಕ್ಷ SUCI communist ಪಕ್ಷ. ಸೊ ಈ ಪಕ್ಷದ ಸ್ಥಾಪಕರಾದಂಥ ಶಿವದಾಸ್ ಘೋಷ್ ಅವರ ಈ 48ನೇ ಸ್ಮರಣ ವಾರ್ಷಿಕ ಸಂದರ್ಭದಲ್ಲಿ ನಾವು ಅವರ ವಿಚಾರಗಳನ್ನ ಮತ್ತೆ ಮನನ ಮಾಡಿಕೊಂಡು ಮತ್ತೆ ನಮ್ಮ ಹೋರಾಟಗಳನ್ನ ಗಟ್ಟಿಗೊಳಿಸೋ ದಿಕ್ಕಿನಲ್ಲಿ ಇವತ್ತಿನ ಈ ಒಂದು ಸ್ಮರಣ ವಾರ್ಷಿಕದ ಕಾರ್ಯಕ್ರಮನ ನಮ್ಮ ಕೊಪ್ಪಳದ ಪಕ್ಷದ ಕಚೇರಿ.